ಮೂರ್ ಸಾವಿರದ ಐದ್ನೂರು ರೂಪಾಯಿ ಬೆಲೆ ನಿಗದಿ ಹೇಳಿ ರೈತರು ಪ್ರತಿಭಟನೆ ಮಾಡ್ತಾರೆ ಇದು ಐದನೇ ದಿನಕ್ಕೆ ಕಾಲಿಟ್ಟಿದೆ ರೈತರು ಜೊತೆ ಮಾತಾಡಿದ್ದಾರೆ ಸರ್ ಈ ಬಗ್ಗೆ ನೋಡಿ ಆಲ್ರೆಡಿ ನಿನ್ನೆ ಜಿಲ್ಲಾಧಿಕಾರಿಗಳು ಹೋಗಿದ್ದಾರೆ ಅವ್ರ ಜೊಡೆ ಮಾತನಾಡಿದ್ದಾರೆ ಅದು ಒಂದು ಹಂತಕ್ಕೆ ನಿರ್ಣಾಯಕ ಹಂತಕ್ಕೆ ಇಲ್ಲ ನಿರ್ಣಾಯ ಹಂತಕ್ಕೆ ಬಂದಿದೆ ಅದು ಇವತ್ತು ಸಾಯಂಕಾಲ ಗೊತ್ತಾಗುತ್ತೆ ನೋಡಿ ಈಗ ಒಂದು ನಿಮಿಷ ಮೊದಲ ವಿಷಯ ತಿಳ್ಕೊಳ್ರಿ ಎಫ್ ಆರ್ ಪಿ ನಿಗದಿ ಮಾಡ್ತಕ್ಕಂಥವ್ರು ಕೇಂದ್ರ ಸರ್ಕಾರ ಅದು ನಮ್ಮಲ್ಲಿ ಅಧಿಕಾರ ಇಲ್ಲ ಆದರೂ ಕೂಡ ನಾವು ಯಾವ ಕಾರ್ಖಾನೆಯಲ್ಲಿ ಹೆಚ್ಚಿಗೆ ರಿಕವರಿ ಇದೆ ಅವ್ರಿಗೆ ಹೆಚ್ಚಿಗೆ ಕೊಡಿಸ್ಬೇಕನ್ನುವಂಥ ಹಂತಕ್ಕೆ ಮಾತನಾ ಮಾತು ಕತೆ ನಡೀತಾ ಇದೆ ಈಗಾಗಲೇ ನಿನ್ನೆ ರಾಯ ಸಾಯಂಕಾಲ ಡಿ ಸಿ ಮತ್ತು ಎಸ್ ಪಿ ಅವ್ರು ಹೋಗಿ ಮೂರು ಸಾವಿರದ ಇನ್ನೂರು ರೂಪಾಯಿ ಕೊಡಿಸ್ತಕ್ಕಂಥ ಒಂದು ನಿರ್ಣಯಕ್ಕೆ ಬಂದಿದ್ದಾರೆ ಇನ್ನೂ ಹೆಚ್ಚಿಗೆ ಆಗ್ತಿದ್ರೆ ಇವತ್ತು ಒಂದು ಸಾಯಂಕಾಲ ಇನ್ನೊಂದು ರೌಂಡ್ ಕಾರ್ಖಾನೆಯವ್ರ ಜೊತೆ ಮಾತುಕತೆ ಇದೆ ಅದು ಬೆಳಗಾವ್ ಬಾಗಲಕೋಟೆಗೆ ಸೀಮಿತವಾಗಿ ಅಲ್ಲಿ ಕೃಷ್ಣಾ ಬೆಲ್ಟ್ನಲ್ಲಿ ಹೈಯೆಸ್ಟ್ ರಿಕವರಿ ಇರೋದರಿಂದ ಅಲ್ಲಿ ಸಾಧ್ಯ ಆಗ್ಬೋದು ಅದು ಪ್ರಯತ್ನ ಮಾಡ್ತಾ ಇತ್ತು